ಓಕೆ, ನಿಮ್ಮೆಲ್ಲರ ಪ್ರೀತಿಗೆ ನಮ್ಮ ಕಲಾವಿದರು ಸದಾ ಚಿರಋಣಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮ್ಮದೇ ಆಗಿರ್ತಕ್ಕಂಥ ಸಾಹಿತ್ಯ ಸಂಗೀತದೊಂದಿಗೆ ಅದ್ಭುತವಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಗೀತೆ, ಆ ಗೀತೆಯನ್ನ ಕೇಳ ಕೇಳಾಕತ್ತಿದ್ರೆ ಕಣ್ಣ ನೀರು ಬರ್ತಾವ.
Hello hello
ಅಷ್ಟು ಅದ್ಭುತವಾಗಿ ಆ ಕಾವ್ಯವನ್ನ ರಚನೆಯನ್ನ ಮಾಡಿದ್ದಾರೆ ನಮ್ಮ ಬೊಂಬಾಟ್ ಬಸಣ್ಣ. ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಕೂಡ ನನ್ನ ಜೊತೆ ಇದ್ದಾಗ ನಾ ಬೊಂಬಾಟ್ ಬಸಣ್ಣ ಹೇಳ್ತೀನಿ, ಮೊದಲು ಸಂಗೊಳ್ಳಿ ರಾಯಣ್ಣ ಹಾಡು ಹಾಡು ಅಂತೇಳಿ. ಯಾಕಂದ್ರೆ ಅದ್ರ ಬಗ್ಗೆ ಯುವಕರಿಗೆ ಪ್ರೇರಣೆ ಮೂಡಬೇಕು ಅನ್ನುವಂಥದ್ದು. ಹೀಗಾಗಿ ಆ ಗೀತೆಯನ್ನು ನಿಮ್ಗಾಗಿ ತೆಗೊಂಡ್ಬರ್ತಾರೆ, ಕೇಳಿ ಆನಂದಿಸಿ. ಅಣ್ಣಾಜಿಯವರ ಧ್ವನಿಯಲ್ಲಿ ಆ ಒಂದು ಸುಂದರವಾದ ಗೀತೆ.
hello hello hello. ನೇರ್ಲಕೆರೆ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರಿಗೂ, ಅಕ್ಕ ತಂಗಂದಿರಿಗೂ, ಅಣ್ಣ ತಮ್ಮಂದಿರಿಗೂ, ಹುರುಪಿನ ಹಾಡ ಹಚ್ಚಿ ತಿಂಡಿಲೆ ಕುಣಿಯುವ ನನ್ನ ಉಡಾಳ ಗೆಳೆಯರ ಬಳಗಕ್ಕೂ ಹಾಗೂ ದೂರಿಂದ ಬಂದಂಥ ಎಲ್ಲ ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಬೊಂಬಾಟ ಬಸವಣ್ಣ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ನಮ್ಮನ್ನ ಪ್ರೀತಿಯಿಂದ ಬರಮಾಡಿಕೊಂಡಂಥ ಈ ಕಮಿಟಿಯವರಿಗೂ ಕೂಡ ಹಾಗೂ ಕಲಾ ತಂಡದವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಕೇಳ್ರಿ, ನಿಮಗಾಗಿ ಒಂದು ಸಂಗೊಳ್ಳಿ ರಾಯಣ್ಣನವರ ಹಾಡು ಹಾಡು ಈಗ ಆರು ವರ್ಷದ ಹಿಂದೆ ನಾವೇ ಬರೆದಿರುವಂತಹ ಹಾಡು. ಅದಕ್ಕೆ ಮೂಲ ಗಾಯಕರು ಕೋಲೂರಿನ ಕೋಗಿಲೆ ಪರಸು ಕೋಲೂರವ್ರ ಕಡೆಯಿಂದ ಹಾಡಿಸಿರುವಂತಹ ಹಾಡು ಕೇಳಿ ಈಗ ನಿಮ್ಮ ಮುಂದೆ.
ಶ್ರೀ ಗುರು ಭಕ್ತ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ನೀರ್ಲಿಕೆರೆ ಗ್ರಾಮದಲ್ಲಿ ಬಹಳ ಅದ್ದೂರಿಯಾಗಿರ್ತಕ್ಕಂಥ ರವಿ ಮೆಲೋಡಿಸ್ ಪರಮನಟ್ಟಿ ಕಲಾ ತಂಡದಿಂದ ಹಾಸ್ಯ ಸಂಗೀತ ನೃತ್ಯ ಸಂಗೀತ ಕಾರ್ಯಕ್ರಮ ಬಹಳ ಸಡಗರ ಸಂಭ್ರಮದಿಂದ ಕೂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ನೀರ್ಲಿಕೆರೆ ಗ್ರಾಮ ಅಷ್ಟೇ ಅಲ್ಲ, ಎಲ್ಲೆಲ್ಲಿಂದ ಬಂದಾರೋ ಏನೋ ದೇವ್ರಿಗೆ ಗೊತ್ತು.
ಹಲೋ
ಬಹಳಷ್ಟು ಸಂಖ್ಯೆಯೊಳಗ ಕಲಾಭಿಮಾನಿಗಳು ತಾವೆಲ್ಲ ಆಗಮಿಸಿದಿರಿ. ನಿಮ್ಮ ಪ್ರೀತಿಗೆ ನಮ್ಮ ಕಲಾವಿದರು ಸದಾ ಚಿರು ಅಂತ ಹೇಳ್ತಾ ಈಗ ಜೋಡಿ ಹುಲಿಗಳಿಂದ ಈ ಒಂದು ಹಾಡ ಕೇಳಿ.
ಹಲೋ
ಎಲ್ ಎಲ್ಲೆಲ್ಲಿಂದ ಬಂದಾರ ಅನ್ಬೇಡಣ, ಎಲ್ ಬಂದಾರ ಒಟ್ಟರು ನಮ್ಮ ಅಭಿಮಾನಿ ದೇವರುಗಳ ಬಂದಾರ.
ಸ್ವಲ್ಪ ಹಲೋ
Thank you sound.
ಸ್ವಲ್ಪ ಎಳ್ಕೊಳ್ಬಿಡ್ರಣ್ಣ, ನಮ್ಮ ಧ್ವನಿ ಸರಿ ಇಲ್ಲ, ನಿರಂತರ ಕಾರ್ಯಕ್ರಮಗಳದಾವು. ಹಲೋ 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 ಹುಟ್ಟಿ ಬಂದಿತು ಸಿಂಹ ಸಂಗೊಳ್ಳ್ಯಾಗ, ಹೆಸರ ಉಳಿದೈತಿ ಕರ್ನಾಟಕದಾಗ. ಜೈ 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 ರಾಯಣ್ಣಗ, ದೇಶ ಪ್ರೇಮಿ ನಿನಗ. ಜೈ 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 ರಾಯಣ್ಣಗ, ದೇಶ ಪ್ರೇಮಿ ನಿನಗ. ಹುಟ್ಟಿ ಬಂದಿತ ಸಿಂಹ ಸಂಗೊಳ್ಳ್ಯಾಗ, ಹೆಸರ ಉಳಿದೈತಿ ಕರ್ನಾಟಕದಾಗ. ಜೈ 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 ರಾಯಣ್ಣಗ, ದೇಶ ಪ್ರೇಮಿ ನಿನಗ.
Thank you.
ಅಣ್ಣ ಲಕ್ಷದ ಪ್ಲಾಟ್ ಮಾಡಿ ಹಾಕಿದ್ರೆ ಹಂಗ ಬಿಟ್ರೆ ಅವ್ರು. ಜೈ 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 ರಾಯಣ್ಣಗ, ದೇಶ ಪ್ರೇಮಿ ನಿನಗ. ತಲಿ ಮ್ಯಾಲ ಕಿತ್ತೂರ ಭೂಮಿ ಎಂಥ ದೇವರ ನಿನ್ನ ಗುಂಡಿಗೆ ಯಮ ನೀನಾದಿ ಬ್ರಿಟಿಷರ ಪಾಲಿಗೆ ಹೊಳ್ಳಿ ಹುಟ್ಟಿ ಬಾರೋ ಕನ್ನಡ ನಾಡಿಗೆ. ಹಾಕು ಹೂಮಾಲಿಗೆ ನಿನ್ನ ಕೊರಳಿಗೆ, ಜೈ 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 ರಾಯಣ್ಣಗ, ದೇಶ ಪ್ರೇಮಿ ನಿನಗ. ಜೈ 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 ರಾಯಣ್ಣಗ, ದೇಶ ಪ್ರೇಮಿ ನಿನಗ. ಕಿತ್ತೂರ ರಾಣಿ ಚೆನ್ನಮ್ಮನ ಸಾಕು ಮಗನಾಗಿ ಬೆಳೆದಲ್ಲೋ ನೀನ. ಕನ್ನಡ ನಾಡಿಗಾಗಿ ಕೊಟ್ಟೆಲ್ಲೋ ಪ್ರಾಣ, ಸೂರ್ಯ ಚಂದ್ರ ಇರುವರೆಗೂ ಉಳಿಸಿದಿ ಹೆಸರನ. ಎಂದು ಕಾಣೆನ ನಿನ್ನಂತ ವೀರನ್ನ, ಜೈ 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 ರಾಯಣ್ಣಗ, ದೇಶ ಪ್ರೇಮಿ ನಿನಗ. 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 ಲಾ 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 ಲಾ. ಧನ್ಯವಾದಗಳು. ಧನ್ಯವಾದ.